ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆ ಇನ್ನೇನು ಮೂರರಿಂದ ನಾಲ್ಕು ತಿಂಗಳು ಮಾತ್ರ ಕಾಲಾವಧಿ ಇದೆ. ಸೊ ಈ ಒಂದು ಹೊತ್ತಿನಲ್ಲಿ ಒಂದು ಮೇಜರ್ ಆಗಿರ್ತಕ್ಕಂತಹ ಒಂದು ಸಮೀಕ್ಷೆ ಹೊರಬೀಳ್ತಾ ಇದೆ. ಈ ಮುಖಾಂತರ ಬಿ ಜೆ ಪಿ ಮತ್ತು ಜೆ ಡಿ ಯು ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಮುಖಭಂಗ ಎದುರಾಗಿದೆ ಅನ್ನುವಂತಹ ಮಾಹಿತಿ ಈ ಒಂದು ಸಮೀಕ್ಷೆ ಕೊಡ್ತಾ ಇದೆ. ಈ ಮುಖಾಂತರ ಮಹಾಗಠಬಂಧನ್ಗೆ ಒಂದು ಉತ್ತಮ ಉಜ್ವಲ ಭವಿಷ್ಯ ಇದೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರೇನು ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರು, ಇನ್ನೇನು ಎರಡರಿಂದ ಮೂರು ತಿಂಗಳು ಮಾತ್ರ ಇದೆ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟ ಡೇಟ್ಸನ್ನು ಅನೌನ್ಸ್ ಮಾಡುವ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಈ ಒಂದು ರೀಸೆಂಟಾಗಿರ್ತಕ್ಕಂಥ ಒಂದು ಪೋಲ್ ಟ್ರ್ಯಾಕರ್ನ ಸಮೀಕ್ಷೆ ಹೊರಬೀಳ್ತಾ ಇದೆ. ಈ ಮುಖಾಂತರ ಬಿ ಜೆ ಪಿ ಮತ್ತು ಜೆ ಡಿ ಯುನ ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಆಘಾತ ಎದುರಾಗಿದೆ ಅನ್ನುವಂತಹ ಮಾಹಿತಿಯನ್ನು ಈ ಒಂದು ಸರ್ವೆ ಮುಂದಿಡ್ತಾ ಇದೆ ಅನ್ನುವಂಥದ್ದು. ಈ ಮುಖಾಂತರ ಜೆ ಡಿ ಯುನ ನೇತೃತ್ವವನ್ನು ಹೊಂದಿರತಕ್ಕಂತಹ ಪ್ರಸ್ತುತ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ನಿತೀಶ್ ಕುಮಾರ್ ಅವರಿಗೆ ಸೋಲಿನ ಆಘಾತ ಇದೆ ಅನ್ನುವಂಥದ್ದಲ್ಲಿ ಸ್ಪಷ್ಟಪಡಿಸ್ತಾ ಹೋಗ್ತಾ ಇದೆ. ಕೆಲವನ್ನ ಅಂಕಿ ಅಂಶಗಳನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವ ಪಕ್ಷ ಎಷ್ಟು ಸ್ಥಾನ ಗಳಿಕೆಯನ್ನು ಮಾಡುತ್ತೆ ಪ್ರಸ್ತುತ ಚುನಾವಣೆಯಲ್ಲಿ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತಿದ್ದೀನಿ. ಸೊ ಈ ಮುಖಾಂತರ ಸ್ಯಾಂಪಲ್ ಸೈಜನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಸರ್ವೆಯ ಒಂದು ಆರ್ಗನೈಸೇಷನ್. ಸೊ ಈ ಮುಖಾಂತರ ಅವರು ಡಿಸೈಡ್ ಮಾಡ್ತಾ ಹೋಗ್ತಾರೆ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನು ಗಳಿಸ್ಬೋದು ಅನ್ನುವಂಥದ್ದನ್ನು ಹೇಳ್ತಿ ಹೇಳ್ತಾ ಹೋಗ್ತಾರೆ. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ನಡೆದಾಗ ಅತಿ ದೊಡ್ಡ ಪಕ್ಷವಾಗಿ ಬಿ ಜೆ ಪಿ ಕಾಣಸಿಗ್ತಾ ಇದೆ. ಎಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಜೆ ಡಿ ಯು ಕೇವಲ ನಲವತ್ತ್ಮೂರು ಕ್ಷೇತ್ರ ಗೆದ್ದಿದ್ರು ಕೂಡ ನಿತೀಶ್ ಕುಮಾರ್ ಅವರೇ ಆ ಒಂದು ಬಿ ಜೆ ಪಿಯ ಮತ್ತು ಜೆ ಡಿ ಯುನ ಮೈತ್ರಿಕೂಟವನ್ನು ಮುನ್ನಡೆಸ್ಕೊಂಡು ಅವರೇ ಮುಖ್ಯಮಂತ್ರಿಯಾಗಿದ್ದರು ಅನ್ನುವಂಥದ್ದು. ಅದಾದ ನಂತರ ಆರ್ ಜೆ ಡಿ ಪಕ್ಷ ಎಪ್ಪತ್ತೈದು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಕಾಂಗ್ರೆಸ್ ಅದರೊಂದಿಗೆ ಸೇರಿಕೊಂಡು ಹತ್ತೊಂಬತ್ತು ಕ್ಷೇತ್ರಗಳನ್ನ ಗೆಲುವಿನ ನಗೆ ಬೀರಿತ್ತು ಅನ್ನುವಂಥದ್ದು ಎರಡು ಸಾವಿರದ ಇಪ್ಪತ್ತರ ಪಿಕ್ಚರ್ ಸ್ನೇಹಿತರೆ. ಬಟ್ ಪ್ರಸ್ತುತ ಪೋಲ್ ಟ್ರ್ಯಾಕರ್ ಕೊಟ್ಟಿರ್ತಕ್ಕಂತಹ ಸರ್ವೆಯ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಕೇವಲ ನೂರ ಹನ್ನೆರಡು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಈ ಮುಖಾಂತರ ಜೆ ಡಿ ಯು ಮತ್ತು ಬಿ ಜೆ ಪಿ ಮೈತ್ರಿಕೂಟ ನೂರ ಹನ್ನೆರಡು ಕ್ಷೇತ್ರಗಳಿಗೆ ಬಂದು ತಲುಪುತ್ತೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಾ ಇದೆ. ಇನ್ನು ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಮೈತ್ರಿಕೂಟ ಏನು ಮಹಾಗಠಬಂಧನ್ ಇದೆಯಲ್ಲ, ಈ ಮಹಾಗಠಬಂಧನ್ ನೂರ ಇಪ್ಪತ್ತಾರು ಕ್ಷೇತ್ರಗಳನ್ನು ಗೆಲ್ಲುವಂಥ ಅವಕಾಶ ಇದೆ ಅನ್ನುವಂತಹದ್ದು ಈ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ನಮ್ಮ ಮುಂದೆ ಅಂಕಿ ಅಂಶವನ್ನು ಕೊಡ್ತಾ ಇದೆ ಸ್ನೇಹಿತರೆ. ಈ ಮುಖಾಂತರ ಪ್ರಶಾಂತ್ ಕಿಶೋರ್ ಅವರು ಏನು ಜನಸ್ವರಾಜ್ ಪಕ್ಷವನ್ನು ಕಟ್ಕೊಂಡು ಈಗ ಬಿಹಾರ ಎಲೆಕ್ಷನನ್ನು ಫೇಸ್ ಮಾಡ್ತಾ ಇರ್ತಕ್ಕಂಥ ಜನಸ್ವರಾಜ್ ಪಕ್ಷ ಕೇವಲ ಕೇವಲ ಒಂದು ಕ್ಷೇತ್ರ ಮಾತ್ರ ಗೆಲ್ಲುವಂಥ ಅವಕಾಶ ಇದೆ ಅನ್ನುವಂಥದ್ದು, ಜೊತೆಗೆ ಇತರರ ಎಂಟು ಕ್ಷೇತ್ರಗಳನ್ನು ಗೆಲ್ಲುವ ಅವಕಾಶ ಇದೆ ಅನ್ನುವಂಥದ್ದನ್ನ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಮುಂದಿಡ್ತಿದೆ. ಮುಖಾಂತರ ಸ್ನೇಹಿತರೆ, ಎನ್ ಡಿ ಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುಂದಿನ ದಿನಗಳಲ್ಲಿ ಅತಿ ದೊಡ್ಡ ಆಘಾತ ಎದುರಾಗಿದೆ. ಈ ಮುಖಾಂತರ ನಿತೀಶ್ ಕುಮಾರ್ ಅವರು ಏನಾದರೂ ಅಧಿಕಾರವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಎದುರಾಗುತ್ತಾ? ಈ ಮುಖಾಂತರ ಆರ್ ಜೆ ಡಿಯ ಮುಖ್ಯಸ್ಥ ತೇಜಸ್ವಿ ಯಾದವ್ ಅವರಿಗೆ ಮುಂದಿನ ಬಿಹಾರ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅವಕಾಶಗಳಿದೆ ಅನ್ನುವಂತಹ ಪ್ರಶ್ನೆಗಳನ್ನು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ, ಇದು ಪ್ರಸ್ತುತ ಪ್ರಸ್ತುತ ವಿಶೇಷ. ಸೊ ಈ ಮುಖಾಂತರ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮರ್ಮಾಘಾತ ಎದುರಾಗಿದೆ. ಬಿಹಾರದ ವಿಧಾನಸಭೆ ಚ ಚುನಾವಣೆಗೆ ಸಂಬಂಧಪಟ್ಟಾಗೆ ಮಹಾಗಠಬಂಧನ್ಗೆ ಒಂದು ಒಳ್ಳೆಯ ಶುಭ ಸುದ್ದಿ ಸಿಗ್ತಾ ಇದೆ ಅನ್ನುವಂಥದ್ದಲ್ಲಿ ಈ ಒಂದು ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಮುಖಾಂತರ ತಿಳಿತಾ ಹೋಗ್ತಿದೆ. ಸೊ ಈ ಒಂದು ಸಮೀಕ್ಷೆ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗಿ, ಅದ್ರ ಜೊತೆಗೆ ಬಿಹಾರದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.